ಸದ್ಯ ಗುಂಡು ಹಾರಿ ಈಗ ಅತಿ ದೊಡ್ಡ ನಟ, ಈಗ ಬಾಲಿವುಡ್ ನಟ ಇದೀಗ ವಿಧಿವಶರಾಗಿದ್ದಾರೆ ಅಂತ ಹೇಳಲಾಗುತ್ತೆ. ಹಾಗಾದ್ರೆ ಏನು ಸುದ್ದಿ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಹೌದು, ಬಾಲಿವುಡ್ನಲ್ಲಿ ಅತಿ ದೊಡ್ಡ ನಾಯಕ ನಟ ಅಂತ ಅನ್ಸ್ಕೊಂಡ ಗೋವಿಂದ್ ಅವರಿಗೆ ಗುಂಡು ಹಾರಿದೆ, ಗುಂಡು ತಾಗಿದೆ. ಸದ್ಯ ಇದರಿಂದ ಅತಿ ದೊಡ್ಡ ನೋವು ಕೂಡ ಆಗಿದೆ. ಸದ್ಯ ಕೊನೆ ಸೆಳೆದಿದ್ರು ಅಂತ ಕೂಡ ಸುದ್ದಿಗಳು ಹರಿದಾಡಿತ್ತು. ಸದ್ಯ ಅವರ ಆಸ್ಪತ್ರೆಯಲ್ಲಿ ಸ್ಥಿತಿ ಗಂಭೀರವಾಗಿದೆ ಅಂತ ಹೇಳಲಾಗಿದೆ. ಗನ್ನನ್ನು ತೆಗೆದುಕೊಂಡು ಅವರ ಅವರದ್ದಿದ್ದಂಥ ಲೈಸೆನ್ಸ್ ಗನ್ನನ್ನು ತೆಗೆದು ಶೂಟಿಂಗ್ ತೆರಳೋ ಸಮಯದಲ್ಲಿ ಬೆನ್ ಹಿಂಭಾಗ ಹಿಡ್ಕೊಳ್ಳೋ ಸಮಯದಲ್ಲಿ ಕೆಳಗಡೆ ಫ್ಲಿಪ್ ಆಗಿದೆ. ಫ್ಲಿಪ್ ಆದಂಥ ಪರಿಣಾಮವಾಗಿ ಅದು ಮಿಸ್ಫೈರ್ ಆಗಿದೆ ಅಂತ ಹೇಳಲಾಗ್ತದೆ. ಮಿಸ್ಫೈರ್ ಆಗಿ ಎರಡು ಬಾರಿ ಅವರ ತೊಡೆಯ ಭಾಗಕ್ಕೆ ಗುಂಡು ಹಾರಿದೆ ಅಂತ ಹೇಳಲಾಗಿದೆ. ಸದ್ಯ ಇದರಿಂದ ಅವರಿಗೆ ಅಲ್ಲೇ ಕುಸಿದು ಬಿದ್ದಿದ್ದಾರೆ. ತೀವ್ರವಾದ ರಕ್ತಸ್ರಾವದ ಪರಿಣಾಮವಾಗಿ ಕುಟುಂಬದವರು ಮತ್ತು ಸ್ನೇಹಿತರೆಲ್ಲ ಸೇರಿ ಪಕ್ಕದಲ್ಲಿರೋದಂಥ ಲಲಿತಾ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಅವರಿಗೆ ಚಿಕಿತ್ಸೆಯನ್ನು ಕೂಡ ಕೊಡಿಸುತ್ತಿದ್ದಾರೆ. ಈಗ ವೈದ್ಯರು ನೋಡಿದಂಥ ವೈದ್ಯರು ಸ್ಥಿತಿ ಅವ್ರದ್ದು ಗಂಭೀರವಾಗಿದೆ ಅಂತಲೂ ಕೂಡ ಹೇಳಿದ್ದಾರೆ. ಇನ್ನೂ ಅವ್ರ ಚಿಕಿತ್ಸೆಗೆ ಸೂಕ್ತವಾಗಿ ಸ್ಪಂದಿಸಬೇಕು, ಅಷ್ಟಾಗಿ ಇನ್ನೂ ಸ್ಪಂದಿಸ್ತಿಲ್ಲ ಅಂತ ಸಹ ಹೇಳ್ತಿದ್ದಾರೆ. ಸ್ಪಂದಿಸಿದ ನಂತರ ಆಪರೇಷನ್ ಕೂಡ ಮಾಡಬೇಕಾಗುತ್ತೆ. ಯಾಕೆಂದರೆ ಮೂಳೆಗೆ ಕೂಡ ದೊಡ್ಡ ಮಟ್ಟಿಗೆ ಡ್ಯಾಮೇಜ್ ಆಗಿದೆ ಅಂತ ಸಹ ಈಗ ವೈದ್ಯರು ಶಾಕಿಂಗ್ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಸದ್ಯಕ್ಕೆ ಗೋವಿಂದ ಅವರ ಪರಿಸ್ಥಿತಿ ತುಂಬಾ ಗಂಭೀರವಾಗಿದೆ, ಚಿಂತಾಜನಕವಾಗಿದೆ ಅಂತಲೂ ಕೂಡ ಹೇಳ್ತಿದ್ದಾರೆ.